Namaste ಎಲ್ಲರಿಗೂ, welcome back to my channel Awakened Tarot with Nikitha. ಯಾಕೆ ನಗ್ತದಾನೆ ಅಂತೀರಿ? ಇಲ್ಲೇ ಎರಡು ಕ್ರಿಸ್ಟಲ್ ಅಂದ್ಕೊಳ್ರಿ, ಎಲ್ಸರ ಅಂದ್ಕೊಳ್ರಿ, ಎಲ್ ಕಲರ್ ಅಂದ್ಕೊಳ್ರಿ. ಹ್ಞೂ ಒಂದು ಜೇಡ, ಇನ್ನೊಂದು ರೂಬಿ. ಓಕೆ, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ರಿ, ಆಮೇಲೆ ಟಾಪಿಕ್ ಹೇಳ್ತೇನೆ. ಎಲ್ಲರದು ಕಮೆಂಟ್ಸ್, ಎಲ್ಲ ಕಮೆಂಟ್ಸು ನಾವು ಓದ್ತೇನೆ. ಓಕೆ, ಎಲ್ಲ ಕಮೆಂಟ್ ಒಳಗೂ ಮ್ಯಾಮ್ ನಾವು ಏನಾರ ಇರಲಿ, ನಮ್ಮ ಪರ್ಸನ್ ವಾಪಸ್ ಬರಲಿ, ಹೆಂಗಾರ ಬರಲಿ, ಏನಾರ ಬರಲಿ, ಏನಾರ ಬರಲಿ ಅಂತ ಎಲ್ಲರೂ ಮೆಸೇಜ್ ಹಾಕ್ತಿರ್ತಿರಲ್ಲ. ಅದಕ್ಕೆ ನನಗೆ ಒಂದು ಟಾಪಿಕ್ ಏನೋ ತಲೆಯಾಗ ಹೊಳಿತಿವತ್ತು. ನಿಮ್ಮ ಪರ್ಸನ್ ವಾಪಸ್ ಬಂದ್ರಂದ್ರೆ ಅಕಸ್ಮಾತ್ ನಿಮ್ದು ರಿಯಾಕ್ಷನ್ ಹೆಂಗಿರ್ತೈತಿ ಅಂತ ನೋಡ್ಬೇಕು ಅನ್ನಿಸ್ತು ನನಗೆ. ನಿಮ್ದು ಎನರ್ಜೀಸ್ ಹೆಂಗಿರ್ತಾವೆ ಅವಾಗ. ಓಕೆ, ಹಾಂ, ಸೊ ಒಂದು ಪಿಕ್ ಮಾಡಿರಿ, ನಿಮ್ಮ ಪರ್ಸನ್ ವಾಪಸ್ ಈ ಯಾರು ಪಿಕ್ ಮಾಡ್ತಿರಲ್ಲ ಅಲ್ಲಿ ಪರ್ಸನ್ ವಾಪಸ್ ಬರ್ತಾರ ನೋಡೋಣ. ವಾಪಸ್ ಬಂದ್ರಂದ್ರೆ ನಿಮ್ಮ ಎನರ್ಜೀಸ್ ಏನಿರ್ತೈತಿ, ನಿಮ್ಮ ರಿಯಾಕ್ಷನ್ಸ್ ಏನಿರ್ತಾವ ಅಂತ ನೋಡೋಣ ಅಂತ. Okay, so this is a general collective timeless reading. ಎಲ್ಲನೂ ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬ್ಯಾಡ್ರಿ. ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಇಲ್ಲಿ ಏನು ಗೈಡೆನ್ಸ್ ಬರ್ತೈತಿ ಅಥವಾ ಏನು ನಿಮ್ಗೆ ರೆಸೊನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡ್ರಿ. ಓಕೆ, ಸೊ ಇಂಟ್ರೆಸ್ಟಿಂಗ್ ಆಗಿರ್ತೈತಿ ಇದೆ ಟಾಪಿಕ್ ಅನ್ಕೊತಾನೆ. ಕಾರ್ಡ್ಸ್ ಆಮೇಲೆ ತೆಗಿತೆ, ನೀವು ಯಾರು ಸೆಲೆಕ್ಟ್ ಮಾಡ್ಕೊಂಡು. So let us start. Okay, ಇದನ್ನು ತೆಗೆದಿಡೋಣ ಆಮೇಲೆ. ಹ್ಞೂ ಸೊ ಗ್ರೀನ್ ಕಲರ್ ಅಥವಾ ಜೇಡ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಅವರಿಗಾಗಿ ನಿಮ್ಮ ಪರ್ಸನ್ ಮ್ಯಾಮ್ ವಾಪಸ್ ಬರ್ತಾರ, ನಮ್ಮ ಪರ್ಸನ್ನ ನಾವು ವೇಟ್ ಮಾಡ್ತಿದ್ದೀವಿ ಅಂತಂದಂದ್ರೆ ನಿಮ್ಮ ಪರ್ಸನ್ ವಾಪಸ್ ಬರ್ತಾರ, ಏನು ಬರ್ತದೆ ನೋಡೋಣ. ಆಮೇಲೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತದೆ ನೋಡ್ತೇನೆ, ನಿಮ್ಮ ಎನರ್ಜೀಸ್ ಹೆಂಗಿರ್ತಾವೆ. ಯಾಕೆ ಥಾಟ್ ಬಂತಂದ್ರೆ ಮ್ಯಾಮ್ ನಮ್ಮ ಪರ್ಸನ್ ನಮಗೆ ವಾಪಸ್ ಬರ್ರಿ, ನಾವು ವೇಟ್ ಮಾಡ್ತಿದ್ದೇವೆ ಅಂತೀರಿ, ಆಮೇಲೆ ಎಷ್ಟು ಬೇಕಷ್ಟು ಮನ್ಸಿಗೆ ಬಂದಂಗೆ ಅವ್ರನ್ನ ಬೈತೀರಿ. ಹ್ಞೂ ಅವ್ರು ಇಷ್ಟು ನೋವು ಮಾಡಿ ಹೋಗ್ಯಾರ ಮ್ಯಾಮ್, ಅವ್ರು ಅಷ್ಟು ಕಷ್ಟ ಕೊಟ್ಟು ಹೋಗ್ಯಾರ ಮ್ಯಾಮ್, ಅವ್ರಿಗೆ ಕರ್ಮ ರಿಟರ್ನ್ ಆಗಲಿ ಮ್ಯಾಮ್, ಹಂಗಾಗಲಿ ಮ್ಯಾಮ್, ಹಿಂಗಾಗಲಿ ಮ್ಯಾಮ್ ಅಂತ ನೋಡಿರಿ. ನಿಮ್ಮ ನಿಮ್ಮ ನಿಮ್ಮದು ಕಮೆಂಟ್ಸ್ ಎಲ್ಲ ಕಮೆಂಟ್ಸ್ ಓದ್ಕೊಳ್ರಿ. ಹಾಂ, ನಾನು ಹೇಳ್ತಿಲ್ಲ, ದಿನಾ ನೋಡ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟ್ ಹೆಂಗೆ ಆಗ್ತದದ. ಸೊ ಈ ಜೇಡ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗೆ ನಿಮ್ಮ ಪರ್ಸನ್ನ ವಾಪಸ್ ಬರ್ತಾರ.
ಎರಡು ಮೇಜರ್ ಅರ್ಕನ ಬಂದ ನೋಡ್ರಲ್ಲೇ, ಬರುವಂಥ ಚಾನ್ಸಸ್ ಐತಿಲ್ಲೇ. ಸೊ ಟ್ರಸ್ಟ್ ಮಾಡಿರಿ, ಬರುವಂಥ ಚಾನ್ಸಸ್ ಐತಿಲ್ಲೇ. ಓಕೆ, ಕಾಂಪ್ರಮೈಸಿಗೆ ಬರ್ಬೋದು, ಅವ್ರು ಭಾಳ ಬೇಜಾರೊಳಗದಾರ. ಸೊ ಪಾಸಿಬಿಲಿಟೀಸ್ are there, ಹೌದಾ? They are missing you. ಅವ್ರ ಜೀವನದ ಅಥವಾ ನಿಮ್ಮ ಜೀವನದೊಳಗೆ ಒಂದು ದೊಡ್ಡ ಚೇಂಜಸ್ ಬರ್ತಾ ಇದೆ, ಬರೋ ಚಾನ್ಸಸ್ ಭಾಳ ಅದಾವ ಇಲ್ಲೇ. ಎಸ್, ಈ ಈ ಪೈಲ್ ಯಾರು ಇದನ್ನು ಈ ಇದನ್ನು ಏನಂತೀರಿ, ಈ ಕ್ರಿಸ್ಟಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗೆ ನಿಮ್ಮ ಪರ್ಸನ್ನ ಬರ್ತಾರೆ. ಓಕೆ, ಬರ್ತಾರೆ. ಸ್ವಲ್ಪ ರೆಡಿ ಆಗ್ತದಾರ, ತಮ್ಮಷ್ಟಕ್ಕೆ ತಾವು ರೆಡಿ ಆಗ್ತದಾರ ಅಂದ್ರೆ ಹಿಂಗೆ ಡ್ರೆಸ್ಸಿಂಗ್ ಮಾಡ್ಕೊತದಾರ ಅಂತಲ್ಲ, ತಮ್ಮನ್ನು ತಾವು ಹೊಸ ಬಿಗ್ನಿಂಗ್ ಮಾಡ್ಕೊಳ್ಳಿಕ್ಕೆ ರೆಡಿ ಆಗ್ತದಾರ. Okay, they are taking care of themselves. ಅವ್ರದ್ದು ಕೆಲವೊಂದು ಏನಂತೀರಿ, ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನು ಒಂದೆರಡು ಏನು ಅನ್ವಾಂಟೆಡ್ ಇದ್ವಲ್ಲ, ಬ್ಯಾಡಾಗಿದ್ದ ವಿಷಯಗಳಿದ್ವಲ್ಲ, ನಿಮ್ಮ ಸರಿ ಹೋಗ್ತಿದ್ದಿಲ್ಲ, ಅವನ್ನ ಸರಿ ಮಾಡ್ಕೊಂಡು ಬರ್ಬೇಕಂತನ ಕಾಯ್ತಿದಾರೆ. ಒಂದು ಕರೆಕ್ಟ್ ಟೈಮ್ ಬರಲಿ ಅಂತ ಕಾಯ್ತಿದಾರೆ. ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕಂತನ ಕಾಯ್ತಿದಾರೆ. ಓಕೆ, ಅವ್ರದ್ದು ಸ್ವಲ್ಪ ಪರಿಸ್ಥಿತಿಗಳು ಇಂಪ್ರೂವ್ ಆಗಬೇಕು. ಆಮೇಲೆ ನಾನು ಸ್ವಲ್ಪ ಟೈಮ್ ಜಾಸ್ತಿ ತೊಗೊತಿದ್ದೆ, ಬರ್ ಬರ್ತಾರೆ, ಬಟ್ ಟೈಮ್ ಭಾಳ ತೊಗೊತೈತಿ. ಓಕೆ, ಗುಡ್ ನ್ಯೂಸ್ ಹೇಳ್ಬೇಕಂತಲೇ ವಿಚಾರ ಅಂದ್ರೆ ಭಾಳ ಅವ್ರಿಗೆ ಐತಿ. ಬಂದಮೇಲೆ ನಿಮ್ಗೊಂದು ಹೊಸ ಗುಡ್ ನ್ಯೂಸ್ ಕೊಡ್ತಾರೆ, ಕೆಲವು ಗಿಫ್ಟ್ ಕೊಡೋ ಚಾನ್ಸಸ್ ಐತಿ. ಹ್ಞೂ ಈ ಸಲ ನಿಮ್ಮ ಜೊತೆಗೆ ಏನಾದರೂ ಮಾತಾಡಬೇಕು ಅಂತ ಅವ್ರು ಇತ್ತಂದ್ರೆ, ಇಲ್ಲ ನಾ ಎಲ್ಲ ರೆಡಿ ಆಗಿ ಏನಾದ್ರೆ ಅಂದ್ರೆ ಏನೇನೋ ಸುಮ್ಮ ಸಿಕ್ಕ ಸಿಕ್ಕಂಗೇನೋ ಮಾತಾಡಬಾರ್ದು, ವಿಚಾರ ಮಾಡಿ ನಾನು ಈ ಸಲ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತಲೇ ಅದಾರ. ಕೆಲವೊಂದು ವಿಷಯಗಳ ಬಗ್ಗೆ ಹಾಂ ಕ್ಲಾರಿಟಿ ಕೊಡ್ಬೇಕು ನಿಮ್ಗೆ. ಕ್ಲಾರಿಟಿ ಕೊಡ್ಬೇಕಂದ್ರೆ ಫಸ್ಟ್ ಅವ್ರು ರೆಡಿ ಇರ್ಬೇಕು, ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ರೆಡಿ ಇರ್ಬೇಕು. ಹ್ಞೂ okay, so they are coming back, but time ಹಿಡಿತೈತಿ. ಸೊ ರಾಶಿ ಇಲ್ಲಿ ಬಂತಂದ್ರೆ ವೃಷಭ, ಕನ್ಯಾ, ಮಕರ, ಮಿಥುನ, ತುಲಾ, ಕುಂಭ ಎಲ್ಲ ಮೋಸ್ಟ್ ಎಲ್ಲ ಬಂದವು. ಇದೇ ಬಿಟ್ಟ ಮೇಷ, ಸಿಂಹ, ಧನು ರಾಶಿ, ಪೆಂಟಿಕಲ್ಸ್. ಓಕೆ, ಹ್ಞೂ ಸೊ ನಿಮ್ಮ ಪರ್ಸನ್ ಬರ್ತಾರ? ಬರ್ತಾರೆ.
So ನಿಮ್ಮ ಎನರ್ಜಿ ಹೆಂಗಿರ್ತದೆ ನೋಡ್ತೀನಿ, ಅವ್ರು ಬಂದಾಗ ನಿಮ್ಮ ಎನರ್ಜಿ ಹೆಂಗೈತೆ. ಅವ್ರಂದ್ರೆ ಇಷ್ಟೆಲ್ಲ ಗುಡ್ ನ್ಯೂಸ್ ಹೇಳಬೇಕೆಲ್ಲ ಮಾಡಕತ್ತಿದ್ರೆ, ಸೊ ನಿಮ್ಮ ಪರ್ಸನ್ ಬಂದಾರಲ್ಲ ಅವಾಗ ನಿಮ್ಮ ಎನರ್ಜೀಸ್ ಹೆಂಗಿರ್ತಾವ ಅಂದ್ರೆ I am so curious. ನಿಮ್ಗಿಂತ ಜಾಸ್ತಿ ನನಗೆ ಕ್ಯೂರಿಯಾಸಿಟಿ ಐತಿ. ನನ್ನ ವ್ಯೂವರ್ಸದ್ದು ಎನರ್ಜಿ ಹೆಂಗಿರ್ತಾವೆ ಅವ್ರ ಪರ್ಸನ್ ವಾಪಸ್ ಬಂದಾಗ. ಸಣ್ಣ ಮಕ್ಳಂಗೆ ಮಾಡಬೇಡ್ರಿ. ದಿನಾ ರೀಡಿಂಗ್ಸ್ ನೋಡ್ತಿದ್ರೆ ಕಾರ್ಡ್ಸ್ ಇನ್ನೊಂದು ಗೊತ್ತಾಗ್ಬಿಡ್ತಾವೆ. ಗುಡ್. ಕೆಲವೊಬ್ಬರ ಮನಸ್ಥಿತಿ ಹೆಂಗೈತೆ ಅಂದ್ರೆ, ಬಂದರೆ ಹಾಂ ಬಂದರೆ ಓಕೆ, ನಾಳೆ ಏನಾಗ್ತದೆ ನನಗೆ ಗೊತ್ತಿಲ್ಲಲ್ಲ, ಇವತ್ತು ಬಂದಿರಲ್ಲ, ಇವತ್ತು ಮಾತಾಡಕತ್ತೇನಲ್ಲ ಮಾತಾಡಕತ್ತೇನೆ ಅಷ್ಟೇ ಮುಗೀತು, ಗೋಯಿಂಗ್ ವಿತ್ the flow. ಕೆಲವೊಬ್ರು ಎಕ್ಸಾಸ್ಟ್ ಆಗಿ ಏನಂತೀರಿ, ನಿಮ್ಮ ಒಳಗಿದ್ದಿದ್ದು ಏನೈತಲ್ಲ ಫ್ರಸ್ಟ್ರೇಷನ್, ನಿಮ್ಮ ಸಿಟ್ಟು, ಇಷ್ಟು ದಿನ ಕಾದಿದ್ದು ಎಲ್ಲನೂ ಹೊರಗೆ ಹಾಕೋ ಚಾನ್ಸಸ್ ಐತೆ ಕೆಲವೊಬ್ರು. ಕೆಲವೊಬ್ರು ಸ್ಟ್ರಾಂಗಾಗಿ ನಿಂತ್ಕೊಂಡು ಹಾಂ ಬಂದಿರಲ್ಲ ಹಾಂ ಹೇಳ್ರಿ ಮತ್ತೇನು ಈಗ ನೆಕ್ಸ್ಟ್ ಹಂಗೂ ಅದಿರಿ. ಕೆಲವೊಬ್ಬರು ಇಲ್ಲ ಏನು ಹೇಳ್ರಿ ಚೆನ್ನಾಗಿರೋಣ ಓಕೆ ನೆಕ್ಸ್ಟ್ ಅಂದರೆ ಭಾಳ ಪ್ರೀತಿಯಿಂದ ಏನಂತೀರಿ ಅದು ನಿಮಗಾಗಿ ಕಾಯ್ತಿದ್ದೆ ಅನ್ನೋದೈತಲ್ಲ ಆ ಟೈಪ್ನೂ ಅದಿರಿ. ಸೊ ಎಲ್ಲ ಥರನೂ ಮಿಕ್ಸಿಂಗ್ ಎನರ್ಜಿ ಐತಿ. ಕೆಲವೊಬ್ರು let go ಮಾಡೋರು ಅದಿರಿ ಇಲ್ಲಿ. Let go ಮಾಡೋದಂದ್ರೆ ಹಾಂ ಬಂದ್ರಿ ಬಂದ್ರಿ ಆ ಥರ ನಾ ಮೂವ್ ಆನ್ ಆಗೇನಿ. ಸೊ ಇಲ್ಲಿ ಕಾರ್ಡ್ಸಿಗೆ ಬಂದಂದ್ರೆ ಹೊಸ ಬಿಗಿನಿಂಗ್ ಮಾಡೋಕೆ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ನೀವು ರೆಡಿ ಅದಿರಿ. ಇಲ್ಲೇ ಕೆಲವು ಜನ ಕೆಲವು ಜನ ಭಾಳ ಅಂದ್ರೆ ಹಿಂಗೇನಂದ್ರಿ, ನಿಮ್ಮ ನಿಮ್ಮ ಪರಿಸ್ಥಿತಿಗಳು ಹೆಂಗೈತೆ ನೋಡ್ಕೊಳ್ರಿ. ಎಲ್ಲರದು ಒಂದೇ ಥರ ಪರಿಸ್ಥಿತಿ ಇರಲ್ಲ, ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದೆ. ಹೊಸ ಬಿಗಿನಿಂಗ್ ಮಾಡೋಕೆ ಭಾಳ ಜನ ಸ್ಟಾರ್ಟ್ ಅಂದ್ರೆ ರೆಡಿ ಅದಿರಿ. ಬಟ್ ಏನ ಕೆಲವೊಬ್ರಿಗೆ ಇದು ಭಾಳ ಏನಂತೀರಿ ನಿಮ್ಗೆ ತಲೆಗೆ ಏನಂತೀರಿ ಮನಸ್ಸಿಗೆ ನೋವಾಗಂಥದ್ದು ಅನಿಸ್ತೈತಿ ನೀವು ಬಂದಾಗ. ಯಾಕಂದ್ರೆ ಮೂವ್ ಆನ್ ಕೆಲವೊಬ್ರು ಮೂವ್ ಆನ್ ಆಗಕ್ಕೆ ರೆಡಿ ಆಗಿರಿಲ್ಲಿ, ಹೊಸ ಬಿಗಿನಿಂಗ್ ಮಾಡ್ಕೊಳಕ್ಕೆ ರೆಡಿ ಆಗಿರಿ. ಆ ವ್ಯಕ್ತಿ ಜೊತೆಗಲ್ಲ, ಹೊಸ ವ್ಯಕ್ತಿ ಜೊತೆಗೆ. ಕೆಲವೊಬ್ರು ಅವ್ರದ ಅವ್ರದ ಜೊತೆಗೆ ಸ್ಟಾರ್ಟ್ ಮಾಡಿ ಹೊಸ ಓಕೆ ಹೊಸ ಬಿಗಿನಿಂಗ್ ಮಾಡೋಣ ಅದು ಆಗಿದ್ದ ಆತ ನಂಗೆ ರೆಡಿ ಇದ್ರಿ. ಬಟ್ ಇಲ್ಲಿ ಕೆಲವು ಇನ್ನೂ ಕೆಲವೊಬ್ರು ಏನದಿರಲ್ಲ, ಇಲ್ಲ ನಾ ಭಾಳ ನನಗೆ ಸಾಕಾಗೈತಿ, ಹೊಸ ಬಿಗಿನಿಂಗ್ ಮಾಡ್ಬೇಕಂತ ಆಲ್ರೆಡಿ ನಿಮ್ಮ ಹೊಸ ಜೀವನಕ್ಕೆ ಬೇರೆ ಆಪ್ಷನ್ಸ್ ನೋಡಕ್ಕೆ ಹೊಂಟಿರಿ ಅನ್ಕೊತೀನಿ. ಆಪ್ಷನ್ ನೋಡಿಲ್ಲ ಅಂದ್ರೆ ನೀವು ಮಾನಸಿಕವಾಗಿ ನೀವು ಹೊಸ ಬಿಗಿನಿಂಗ್ ಮಾಡ್ಕೊಂಡಿರಿ. ಅಂದರೆ ಏನು ಅಟ್ಯಾಚ್ಮೆಂಟ್ ಇತ್ತಲ್ಲ ಈ ವ್ಯಕ್ತಿ ಬಗ್ಗೆ ಅಷ್ಟು ಅಟ್ಯಾಚ್ಮೆಂಟ್ ಈಗ ಅನ್ಸಲ್ಲ ನಿಮಗೆ. ಯಾಕಂದ್ರೆ ನನಗೆ ನೋವಿದ್ದಾಗ, ನನಗೆ ತ್ರಾಸಿದ್ದಾಗ ನಾ ಈಗ ಬರಬೇಕಾಗಿತ್ತು, ಈಗ ನಾ ಎಲ್ಲ ಹೀಲಪ್ಪಾಗೇನಿ, ಈಗ ಬಂದು ನಾನೇನು ಮಾಡಲ್ಲ ಅನ್ನೋ ಪರಿಸ್ಥಿತಿ ಒಳಗೆ ಅದಿರಿ.
ಕೆಲವೊಬ್ರಂತೂ ಎಲ್ಲ ರೆಡಿನ ಬಿಟ್ಟು ಬಿಡ್ರಿ. ನಿಮ್ದು ಎಲ್ಲ ಏನು ಹಿಂಗೆ ಕಾಯ್ತಿದ್ದೆ ನಾನು, ಎಲ್ಲ ನಂದು ಪ್ರೀತಿ ಎಲ್ಲ ನಿಮ್ಗೆ ಎಷ್ಟು ದಿನದ್ದು ಇತ್ತಲ್ಲ ಎಲ್ಲ ಹೊರಗೆ ಹಾಕ್ಬೇಕು ಅನ್ನಂಗೆ ಕಾಯಕತ್ತೀರಿ ಕೆಲವೊಬ್ರು. ಮೇಷ ಸಿಂಹ ಧನುರ್ರಾಶಿಯರು ಏನದ ಇಲ್ಲಿ ಮೂವ್ ಆನ್, ಕೆಲವೊಬ್ರು ಮೂವ್ ಆನ್ ಆಗಿರಿ, ಕೆಲವೊಬ್ರು ಶೇರ್ ಮಾಡಕ್ಕೆ ರೆಡಿ ಆಗಿರಿ. ಅಂದರೆ ಇನ್ the sense ಅವ್ರಿಗೆ ಮತ್ತೆ ಓಕೆ ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ ಅನ್ನಂಗದಿರಿ. ಸೊ ಕೆಲವೊಬ್ರು ಎಮೋಷ ಎಮೋಷ್ನಲಿ ಇಮ್ಮೆಚೂರ್ ಗತೆ ನೀವು ಬಿಹೇವ್ ಮಾಡ್ತೀರ ಅನಿಸತ್ತಿ. ಅಂದ್ರೆ ಸಣ್ಣ ಮಕ್ಕಳಂಗೆ ಬಿಹೇವ್ ಮಾಡ್ತೇವಲ್ಲ ನಾವು, ಮೆಚುರಿಟಿ ಇಲ್ದಂಗೆ, ಈ ನಮ್ದು ಪ್ರಬುದ್ಧತೆ ಇಲ್ಲ, ಬಂದಿದ್ದ ಪರಿಸ್ಥಿತಿಗಳೇನು ಅರ್ಥ ಮಾಡ್ಕೊಳಂಗಿಲ್ಲ, ಏನೋ ಟಕ ಟಕ ಬಾಯಿಗೆ ಬಂದಿಂದ ಮಾತಾಡ್ಬಿಡ್ದು ಹಂಗೆ. ನಾ ಹೇಳಿದೆ ಹೌದಾ, ಕೆಲವೊಬ್ರು ಮೂವ್ ಆನ್ ಆಗೇ ಬಿಟ್ರಿ ಅಂತ ಹೇಳಿದೆ. ಬರ್ರಿ, ಇದಿಲ್ಲ ಅಂದ್ರೆ ನಮ್ಮ ಮುಂದೆ ಮೂ ಹೋಗೇನು ನಾನು ಆಲ್ರೆಡಿ ನಾ ಆಪ್ಷನ್ಸ್ ನೋಡಾಕತ್ತೇನೆ. ಕೆಲವೊಬ್ರು ಯಾವ ರಾಶಿ ಹೇಳಿದೆ ಅದ ರಾಶಿನೇ ಬಂದತ್ತಲ್ಲಿ. ಮೇಷ ಸಿಂಹ ಧನು ರಾಶಿ ಹೇಳಿದೆ. ಕೆಲವೊಬ್ಬರು ಡಿ ಸೆಕೆಂಡ್ ಸಪ್ರೇಷನ್, ಕೆಲವೊಬ್ರು ಭಾಳ ಡಿಪ್ರೆಷನ್ ಒಳಗೆ ಹೋದಂಗೆ ಕಾಣ್ತೀರಿ. ಹ್ಞೂ ನಿಮ್ಮ ವ್ಯಕ್ತಿ ಬ ಬಂದಾಗ ನಿಮ್ಮ ಮನಸ್ಥಿತಿ ಹೆಂಗಿರ್ತೈತಿ, ಎನರ್ಜಿ ಹೆಂಗಿರ್ತೈತಿ, ಭಾಳ ಮೂಡಿಯಾಗಿರ್ತೀರಿ. ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಅವ್ರು ಬಂದು ನಿಮ್ಗೇನೋ ಇಲ್ಲ ಭಾಳ ಖುಷಿಯಿಂದ ನಿಮ್ಮ ಹತ್ರ ಬ ಏನೋ ಆ ಆ ತಲ ಈಗ ಹೊಸ ಬಿಗಿನಿಂಗ್ ಮಾಡ್ಕೊಳ ನಿಮ್ಮ ಹತ್ರ ಒಂದೇನೋ ಸಾರಿ ಕೇಳ್ಕೊಳ ಬಂದಾಗ ನಿಮ್ಮ ಎನರ್ಜಿ ಅವ್ರ ಜೊತೆಗೆ ಮ್ಯಾಚ್ ಮಾಡೋಷ್ಟು ನಿಮ್ಗೆ ಪರಿಸ್ಥಿತಿ ಮನಸ್ಥಿತಿಗಳು ಇರೋದಿಲ್ಲ ಕೆಲವೊಬ್ಬ ಎಷ್ಟು ಭಾಳ ಮಂದಿಗೆ. ಹ್ಞೂ ಯಾಕಂದ್ರೆ ವೇಟಿಂಗ್ ಎನರ್ಜಿ ಭಾಳ ಆಗೈತೆ ಅನಿಸ್ತೈತಿ. ನಿಮಗೆ ಏನು ಬೇಕು ಜೀವನದಾಗ ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡೋಕೆ ರೆಡಿ ಆಗಿಬಿಟ್ಟಿರಿ. ಈಗ ಕೆಲವೊಬ್ಬರಿಗೆ ಮೂವ್ ಆನ್ ಆಗೋಕ್ಕಾಗಿಲ್ಲ, ಯಾಕಂದ್ರೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ನಿಮ್ಗೆ, ನಿಮಗೆ ಭಾಳ ಹೆದರಿಕೆ ಐತಿ ಮುಂದೆ ಹೋಗಕ್ಕೆ. ಹ್ಞೂ ಮತ್ತು ಈ ವ್ಯಕ್ತಿ ಜೊತೆಗೆ ನಾವು ಮತ್ತೆ ಇನ್ನೊಂದು ಸ್ಟಾರ್ಟ್ ಮಾಡಬೇಕು, ಇನ್ನೊಮ್ಮೆ ಸ್ಟಾರ್ಟ್ ಮಾಡಬಾರ್ದು, ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡಬೇಕು, ನಾ ಕೊಡಬಾರ್ದು. ಯಾಕಂದ್ರೆ ನಾನು ಈಗ ಹೀಲಪ್ ಆಗ್ತಿದ್ದೀನಿ, ನನ್ನನ್ನು ನಾ ಈಗ ಕೇರ್ ಮಾಡ್ಕೊತಿದ್ದೀನಿ, ನಾ ಈಗ ಎಲ್ಲರ ಜೊತೆಗೆ ಈಗ ಮಿಂಗಲ್ ಆಗ್ತಿದ್ದೀನಿ. ಹಾಂ, ಸೊ ಇವ್ರು ಇಷ್ಟು ದಿನ ಆಗಿದ್ಮೇಲೆ ಈಗ ನನ್ನ ಹತ್ರ ಈಗ ಬಂದ್ರೆ ವಾಪಸ್ ಹ್ಞೂ ನಿಮಗೆ ಕನ್ಫ್ಯೂಷನ್, ನಾ ಏನು ಮಾಡಬೇಕು ಅನ್ನೋದು ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಭಾಳ ಆಗ್ತಾವೆ. ನಿಮಗೆ ಖುಷಿ ಆಗ್ತದೆ, ಖುಷಿ ಅಂತ ತೋರಿಸ್ಕೊಂತೀರಿ, ಓ ನೀವು ಹಾಂ ಓಕೆ ಇನ್ನೊಂದು ವ್ಯಕ್ತಿ ನನಗೆ ವಾಪಸ್ ಬಂದ್ರೆ ಮಾತಾಡ್ಸಿದ್ರೆ, ನಂದೇನದು ಅನ್ಬ್ಲಾಕ್ ಮಾಡಿದ್ರೆ ಏನೋ ಇರ್ಬೋದು ನಿಮಗೆ ಅನ್ನಿಸ್ತೈತಿ, ಬಟ್ ಅದು ಫೇಕ್. ಡೀಪರ್ ಲೆವೆಲ್ ಒಳಗೆ ಐತಲ್ಲ ನಿಮ್ಮ ಸಬ್ ಕಾನ್ಷಿಯಸ್ ಮಾಡೋವಾಗ ಅದನ್ನು ಖುಷಿ ಆ ನಿಮಗೆ ಕನ್ಫ್ಯೂಷನ್, ಭಾಳ ಖುಷಿಯಾಗೇನ ನನಗೆ ಬೇಜಾರಾತ. ಕನ್ಫ್ಯೂಷನ್ ಯಾಕಂದ್ರೆ ಇಷ್ಟು ದಿನ ಇಲ್ಲದ ವ್ಯಕ್ತಿ ಈಗ ಬಂದ್ರೆ ನಾಳೆ ಮತ್ತೆ ಬಿಟ್ಟು ಹೋಗಲ್ಲ ಅಂತ ಏನು ಗ್ಯಾರಂಟಿ?
ವಾಪಸ್ ಬಂದರೆ ಮಾತಾಡ್ಸಿದ್ರೆ ಓಕೆ, ಡನ್, ಅದು ಆಬ್ವಿಯಸ್ ಸ್ವಲ್ಪ ಖುಷಿ ಆಗ್ತೈತಿ. ಬಟ್ ಅದು ನಿಜವಾಗ್ಲೂ ಖುಷಿ ಅಂತಂದ್ರೆ ಮನಸ್ಸಿಂದ ಖುಷಿ ಅಂಥದ್ದು ಕಾಣಕತ್ತಿಲ್ಲ ನನಗೆ. ಓಕೆ, ಸೊ ಇದು ಯಾರು ಜೇಡ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವ್ರದ್ದು ರೀಡಿಂಗ್. ಓಕೆ, ನೆಕ್ಸ್ಟ್ ರೂಬಿ ಯಾರು ಮಾಡಿ ಅವ್ರು ನೋಡೋಣ. ಸೊ ರೂಬಿ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ, ಫಸ್ಟ್ ನಿಮ್ಮ ವ್ಯಕ್ತಿ ಬರ್ತಾರಂತ ನೋಡೋಣ. Trust, completion, okay, new beyond vision. Okay, ಇಲ್ಲೂ ಬರೋ ಚಾನ್ಸಸ್ ಅದಾವು, ಟ್ರಸ್ಟ್ ಮಾಡಿರಿ ಸ್ವಲ್ಪ. ಓಕೆ, ಬರೋ ಚಾನ್ಸಸ್ ಅದಾವ ಇಲ್ಲಿ, ಭಾಳ ಚಾನ್ಸಸ್ ಅದಾವ. ನೀನಂದ್ರೆ ಕಂಪ್ಲೀಷನ್ ಬೇಕಂತೈತಿ ಇಲ್ಲಿ, ಹೌದಾ? ನಿಮ್ಮ ಜೊತೆಗೆ ಒಂದು ಏನಂತೀರಿ, ಒಂದು ಒಳ್ಳೆ ರಿಸಲ್ಟ್ ಬೇಕು ಅವ್ರಿಗೆ, ನಿಮ್ಮ ಜೊತೆಗೆ ಒಂದು ಒಂದು ಗಟ್ಟಿ ಸಂಬಂಧ ಬೇಕು ಅಂದ್ಕೊಳ್ರಿ ಹಂಗೆ. ಹ್ಞೂ ಅವರು ಮೋಸ್ಟ್ಲಿ ಎಲ್ಲೋ ಸಿಕ್ಕಾಕೊಂಡಾರ ಅನಿಸತಿ, ತಾವಿರೋ ಪರಿಸ್ಥಿತಿ ಒಳಗೆ ಎಲ್ಲೋ ಸಿಕ್ಕಾಕೊಂಡಾರ ಅನಿಸತಿ. ಅದನ್ನು ಅರ್ಥ ಮಾಡ್ಕೊಂತಾನೆ ನಿಮ್ಗೆ ಹೇಳ್ಬೇಕಂತ ಇಷ್ಟಪಡ್ತಿದಾರೆ ಅವ್ರು. I am trying to come out of this ಅಂತಂದು ನಿಮ್ಗೆ ಅಂದರೆ ಅವ್ರಿಗೆ ಅನಿಸ್ತೈತಿ. ನಿಮ್ಗೆ ವ್ಯಕ್ತಿ ಯಾಕೆ ಬಂದಿಲ್ಲ ಮ್ಯಾಮ್ ಯಾಕಂತ ಕೇಳಿದರೆ ಇದಕ್ಕೆ ಈ ರೀಸನ್ ಇದೆ. ಓಕೆ, ಸೊ ತಮ್ಮಂತ ತಾವೇನಂತೀರಿ ಹೇಳಿದಿಲ್ಲ, ಯಾವುದೋ ಒಂದು ಬಂಧನ ಒಳಗೆ ಅಥವಾ ಏನೋ ಒಂದು ಟ್ರ್ಯಾಪ್ ಆಗ್ಯಾರ ಅವರು, ಅದರಿಂದ ಹೊರಗೆ ಬರೋಕೆ ಸ್ವಲ್ಪ ಟೈಮ್ ಬೇಕು. ಕೆಲವೊಬ್ರು ತಮ್ಮಂತಾವು ಮಾಸ್ಟರ್ ಮಾಡ್ಕೊಳಕತ್ತಾರ, ತಮ್ಮಂತಾವು ಅರ್ಥ ಮಾಡ್ಕೊಳಕತ್ತಾರ, ಸ್ವಲ್ಪ ಆಧ್ಯಾತ್ಮಿಕ ಆಗ್ಯಾರ. ಹ್ಞೂ ಸಂಬಂಧ ಗಟ್ಟಿ ಮಾಡ್ಕೊಳ್ಬೇಕಂತನ ಕೆಲವೊಬ್ರು ಅರ್ಥ ಮಾಡ್ ಏನಂತೀರಿ ಅದಕ್ಕೊಂದು ತಮ್ಮಂತಾವು ಅರ್ಥ ಮಾಡ್ಕೊಂತಂದಾರ ಅಂದ್ಕೊಳ್ರಿ. ಹ್ಞೂ ಅವ್ರ ಜೀವನದಾಗ ಕೆಲವೊಂದು ಭಾಳ ಅಂದ್ರೆ ಭಾಳ ಕಷ್ಟ ಅದಾವು, ದುಃಖಗಳದಾವು, ಅವ್ರದ್ದಾದಂಥದ್ದು ಅದನ್ನು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ಅವರಿಗೆ. ಹ್ಞೂ ಬಟ್ ಸ್ಲೋ ಎನರ್ಜಿ ಐತಿ. ಹಾಂ, ಮೋಸ್ಟ್ಲಿ ಲಾ ಲಾಂಗ್ ಡಿಸ್ಟೆನ್ಸ್ ಇರ್ಬೇಕು ನಿಮ್ದು. ಹ್ಞೂ ಸೊ ನಿಮ್ಮಿಂದ ದೂರ ಇರಬೇಕು ವ್ಯಕ್ತಿ ಅಂದ್ಕೊಳ್ಳಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಇಲ್ಲಿ ಈ ಕಾರ್ಡ್ಸ್ ನೋಡಿದ್ರೆ they are coming back. Okay, ಬರ್ತದಾರ. Completion ಬೇಕು ನಿಮ್ಮ ಜೊತೆಗೆ, ಕಂಪ್ಲೀಷನ್ ಬೇಕು. ಹಾಂ, ಈ ಸಂಬಂಧಕ್ಕೆ ಒಂದು ಕಂಪ್ಲೀಷನ್ ಬೇಕು, ಬಟ್ ಟ್ರಸ್ಟ್ ಟ್ರಸ್ಟ್ ಮಾಡಿರಿ ಅಂತ ಹೇಳ್ತಿದಾರೆ. ಹಾಂ, ಸ್ವಲ್ಪ ಸ್ವಲ್ಪ ಏನಂತೀರಿ, ನಂಬಿಕೆ ಇಟ್ ಇಟ್ಕೋ ನನ್ನ ಮೇಲೆ ಅಂತ ಹೇಳ್ತಾರೆ. ಹ್ಞೂ ಸರ್, ಇವತ್ತೇನು ನನ್ನ ನೋಡ್ತದಿ ನನ್ನ ದೃಷ್ಟಿ ಒಳಗೆ ಅಂದ್ರೆ ಈ ಈ ರಿಲೇಷನ್ಶಿಪ್ಪನ್ನ ನೀ ಏನು ಅರ್ಥ ಮಾಡ್ಕೊಂಡಿಲ್ಲ, ಅದನ್ನು ಬಿಟ್ಟು ಬೇರೆ ರೀತಿ ನನ್ನ ಜಾಗದೊಳಗೆ ನಿಂತ್ಕೊಂಡು ನೀ ಅರ್ಥ ಮಾಡ್ಕೋ ಅಂತಲೂ ಹೇಳಕ್ಕೂ ಇಷ್ಟಪಡ್ತದಾರ.
ಅವ್ರ ಮನೆಯೊಳಗೆ ಯಾರ್ದೋ ಒಬ್ರದ್ದು ಹೋಲ್ಡ್ ಹೋಲ್ಡಿಂಗ್ ಭಾಳ ಎನರ್ಜಿ ಐತಿ. ಕಷ್ಟ ಕಂಪ್ಲೀಷನ್ ಬೇಕು, ಎಲ್ಲ ಬರ್ತಾರೆ, ಬಟ್ ಭಾಳ ಸ್ಲೋ ಅಂದ್ರೆ ಸ್ಲೋ ಎನರ್ಜಿ ಐತಿ. ಹೇಳಿದ್ನಲ್ಲ, ಭಾಳ ಅಂದ್ರೆ ಭಾಳ ಸ್ಲೋ ಐತಿ. ನಿಮ್ಮ ಬಗ್ಗೆ ಕನಸು ಕಾಣ್ತಾರೆ ಅವ್ರು, ಬಟ್ ರಿಯಾಲಿಟಿಗೆ ತರಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಈ ಈ ಈ ಸೆಲೆಕ್ಟ್ ಯಾರು ಮಾಡ್ಕೊಂಡಿರ ಅವ್ರಿಗೆ. ಹ್ಞೂ ಅವ್ರ ಮನೆಯೊಳಗೆ ಏನೋ ಹೋಲ್ಡಿಂಗ್ ಎನರ್ಜಿ ಐತಿ. ಅವ್ರ ಮನೆಯೊಳಗೆ ಅವ್ರ ಅಥವಾ ಏನಂತೀರಿ, ಅವ್ರ ತಾಯಿ ಇರ್ಬೋದು, ಅವ್ರ ಅಕ್ಕ ಇರ್ಬೋದು, ಅವ್ರ ಹೆಂಡ್ತಿನೇ ಇರ್ಬೋದು. ಹ್ಞೂ ಮತ್ತು ಒಬ್ಬರು ಹೆಣ್ಮಕ್ಳಿಂದ ಅಥವಾ ಮಕ್ಳದಾರ ಅವ್ರ ಮನೆಯೊಳಗೆ, ಹಾಂ ಅದ್ರ ಅದರಿಂದನೇ ಅವರಿಗೆ ನಿಮ್ಮ ಹತ್ರ ಬರೋಕೆ ಅಥವಾ ನಿಮ್ಮ ಜೊತೆಗೆ ಮಾತಾಡೋಕೆ ಸ್ವಲ್ಪ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಕಿಂತ ಜಾಸ್ತಿ ಅವ್ರದ್ದು ಅಲ್ಲಿಗೆ ನೀಡ್ ಭಾಳ ಐತೆ ಅವ್ರದ್ದು. ಆಮೇಲೆ ಅವ್ರ ಮನೆಯೊಳಗೆ ಅವರು ಅಥಾರಿಟಿ ಯಾರದಲ್ಲ ಅವ್ರಕ್ಕಿಂತ ದೊಡ್ಡವರು, ಸೊ ಅವ್ರದ್ದು ಬಿಟ್ಟು ಏನೂ ನಡೆಯಂಗಿಲ್ಲ. ಹ್ಞೂ ಸೊ ದೊಡ್ಡವ್ರು ಹೇಳ್ದಂಗೆ ಅಲ್ಲಿ ಕೇಳಲೇಬೇಕಾಗಿದೆ ಅವರ ಪರಿಸ್ಥಿತಿ. ಹಾಂ ಭಾಳ ಟ್ರೆಡಿಷ್ನಲ್ ಇರ್ಬೇಕು ಅವ್ರು, ನಿಮ್ಮ ಅವ್ರು ನಿಮ್ಮ ಪರ್ಸನ್ ಮನೆ ಒಳಗೆ. ಹ್ಞೂ ಸೊ ಟ್ರೆಡಿಷನ್ ಬಿಟ್ಟು ಏನು ಮಾಡೋಕೆ ಬರೋಂಗಿಲ್ಲ, ಅಂದರೆ ಸಂಪ್ರದಾಯ ಬಿಟ್ಟು ನಾವು ಬರೋಕೆ ಬರಲ್ಲ. ನಿಮ್ದು ಕೆಲವೊಬ್ರದಿಲ್ಲಿ ರಿಲೀಜಿಯಸ್ ಪ್ರಾಬ್ಲಮ್ ಇರ್ಬೋದು, ಕಾಸ್ಟ್ ಪ್ರಾಬ್ಲಮ್, ನಾವು ಆ ಕಾಸ್ಟ್ ನಾವು ಈ ಕಾಸ್ಟ್ ನಾವು ಬೇರೆ ಬೇರೆ ಅದೇ ರೀ, ಸೊ ನಮ್ಮ ಮನ್ಯಾಗ ಒಪ್ಪಬೇಕಲ್ರಿ ಅಂಥದ್ದು ಪ್ರಾಬ್ಲಮ್ ಇಲ್ಲಿ ಕಾಣ್ತಾ ಇದೆ. ಮಕ್ಕಳು ಸ್ವಲ್ಪ ಪ್ರಾಬ್ಲಮ್ಸ್ ಅದಾವ ಅನ್ಸಿದ್ರೆ ಚಿಲ್ಡ್ರನ್ ಇನ್ವಾಲ್ವ್ಮೆಂಟ್, ಮಕ್ಕಳದ್ದು ಇನ್ವಾಲ್ವ್ಮೆಂಟ್ ಇರಬೇಕು ಇದ್ರೊಳಗೆ. ಸೊ ಅದನ್ನೆಲ್ಲ ಬಿಟ್ಟು ಕೊಟ್ಟು ಬರೋದು ಅಷ್ಟು ಈಸಿ ಇಲ್ಲ. ನಿಮ್ಮ ಕನಸು ಕಾಣ್ತಾರವ್ರು ನಿಮ್ಮ ಜೊತೆಗೆ ಭಾಳ ಬರ್ತೇನೆ ನಾ ಬರ್ತೇನೆ ಅಂತಂದು, but it is not so easy. ನೀವು ಹೆಂಗೆ ಅನ್ಕೊಂತಿರಲ್ಲ, ಓಕೆ ಇಷ್ಟೆಲ್ಲ ಅಂದಮೇಲೆ ಯಾಕೆ ಬರಲ್ಲ ಮೇಡಮ್, ಇಷ್ಟೆಲ್ಲ ಕಂಪ್ಲೀಷನ್ ಕಾರ್ಡ್ ಬಂತಿಲ್ಲ, ಟ್ರಸ್ಟ್ ಬಂತು, ಎಲ್ಲ ಹೀಗೆಲ್ಲ ಬಂತು, ಚಲೋ ಕಾರ್ಡ್ ಬಂದ್ವ, ಬಟ್ ಅದು ಪರಿಸ್ಥಿತಿಗಳು ಅಷ್ಟು ಈಸಿ ಇಲ್ಲ. ನಿಮಗೀಗ ಒಂದು ಪ್ರಾಮಿಸ್ ಮಾಡೋಷ್ಟು ಪರಿಸ್ಥಿತಿ ಅವ್ರದ್ದು ಇಲ್ಲ. ಅಕಸ್ಮಾತ್ ನಿಮ್ಮ ಜೊತೆಗೆ ಈಗ ಅವರು ಈಗ ಬಂದರೂ ಸಹ, ಅವ್ರು ಬಂದ್ರು ಅಂತ ತಿಳ್ಕೊಂಡ್ರಿ, ಬಂದರೂ ನಿಮಗೆ ಕಮಿಟ್ಮೆಂಟ್ ಕೊಡುವಂಥ ಪರಿಸ್ಥಿತಿ ಒಳಗೆ ಅವ್ರು ಇರಲ್ಲ. ನೀವಂತೀರಿ ನನ್ನ ಬ್ಲಾಕ್ ತೆಗೆದ್ರೆ ಸಾಕ್ರಿ ಮ್ಯಾಮ್, ನನ್ನ ಜೊತೆಗೆ ಮಾತಾಡಿದ್ರೆ ಸಾಕ್ರಿ ಮ್ಯಾಮ್, ಸಾಕು ನಮ್ಗೆ ಇಷ್ಟು ಸಾಕು, ಈಗ ಅಷ್ಟರ ಮಾಡಿರಿ, ನಮ್ಮ ಜೊತೆಗೆ ಬರಲಿ, ನಮ್ಮ ಹತ್ರ ವಾಪಸ್ ಮಾತಾಡಲಿ ಅಂತ ಕೇಳ್ತೀರಿ. ಸೊ ಮಾತಾಡಿದ್ರೆ ಬರ್ತಾರಂತ ಹೇಳಿ ನಾನು ನಿಮಗೆ ಕಮಿಟ್ಮೆಂಟ್ ಗಿಮಿಟ್ಮೆಂಟ್ ಕೊಡ್ಬೇಕು, ಮತ್ತು ಇದಕ್ಕೊಂದು ಸ್ಟೆಪ್ ಮುಂದೆ ತೊಗೋಬೇಕು, ಅಥವಾ ಇನ್ನೂ ಹಂಗೆ ಕಂಟಿನ್ಯೂ ಹೋಗ್ಬೇಕು. ಓಕೆ ಬಂದ್ರಲ್ಲ ಇವ್ರು ನನ್ನ ಜೊತೆಗೆ ಇನ್ನು ಕಂಟಿನ್ಯೂ ಚೆನ್ನಾಗಿರ್ತಾರೆ, ಅದು ಸುಳ್ಳು.
ಬರ್ತಾರ, ಏನೋ ಒಂದು ಮಾತಾಡ್ತಾರ, ಹ್ಞೂ ಅದ್ರಾಗ ನಿಮ್ಗೆ ಅದ್ರಾಗ ಒಂದು ಏನು ಇದು ಕಾಣಿಸಂಗಿಲ್ಲ, ಒಂದು ಸ್ವಲ್ಪ ನೆಗ್ಲೆಕ್ಟಾಗಿ ಮಾತಾಡ್ತಾರೆ ಅಂದ್ಕೊಳ್ರಿ, ಕೇರ್ಲೆಸ್ಸಾಗಿ ಮಾತಾಡ್ತಾರೆ ಅಂದ್ಕೊಳ್ರಿ ನಿಮ್ಮ ಜೊತೆಗೆ. ಹಾಂ, ನಿಮ್ಗೆ ಅಷ್ಟು ನಿಮ್ಗೆ ಬಾಂಡಿಂಗ್ ಅನ್ಸಂಗಿಲ್ಲ. ನೀವು ಕನಸು ಕಂಟಿದಷ್ಟು ಅವರು ನಿಮ್ಮ ಜೊತೆಗೆ ಅಷ್ಟು ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಲ್ಲ ಅಷ್ಟೊಂದು ಏನಂತೀರಿ ನಿಮ್ಗೆ ಅದರಿಂದ ಅಷ್ಟೊಂದು ಏನಂತೀರಿ ಕೇರು, ಅದ್ರೊಳಗೆ ಒಂದು ಕೈಂಡ್ನೆಸ್ ಅಂತ ಹಂಗೆ ಕಾಣಂಗಿಲ್ಲ ನಿಮ್ಮ ವ್ಯಕ್ತಿ ಬಂದಾಗ ನಾ ಹೇಳ್ತಿದ್ದೇನೆ. ಓಕೆ, ಇದು ನಿಮ್ಮ ವ್ಯಕ್ತಿ ಬರ್ತಾರ ಅನ್ನೋದಕ್ಕೆ ಆನ್ಸರ್. ಸೊ ನಿಮ್ಮ ವ್ಯಕ್ತಿ ಬಂದಾಗ ನಿಮ್ಮ ಎನರ್ಜಿ ಹೆಂಗಿರ್ತಾವೆ ನೋಡೋಣ. ಅವ್ರಂತ್ರ ಈ ರೀತಿ ಬರ್ತಾರೆ ನಿಮ್ಮ ಹತ್ರ ಬಂದ್ರಂದ್ರೆ, ಬಟ್ ವೆರಿ ಸ್ಲೋ ಐತಿದೆ. ನಿಮ್ಮ ಎನರ್ಜಿ ಹೆಂಗಿರ್ತೈತೆ ನಿಮ್ಮ ವ್ಯಕ್ತಿ ಬಂದಾಗ ನೋಡೋಣ. Flowering, existence, playfulness. ಈಗ ನನ್ನ ವ್ಯೂವರ್ಸ್ ಏನಿದಿರಲ್ಲ, ನೀವು ನಿಮ್ಮನ್ನು ಹೆಂಗೆ ಸೆಲ್ಫ್ ಸೆಲ್ಫ್ ಲವ್ ಮಾಡೋದು ಕಲ್ತ್ಬಿಟ್ಟಿರಿ. ನಿಮ್ಮನ್ನು ನೀವು ಹೆಂಗೆ ನೋಡ್ಕೋಬೇಕು, ನಿಮ್ಮನ್ನು ನೀವು ಹೆಂಗೆ ಬೌಂಡ್ರೀಸ್ ಹಾಕ್ಕೊಂಡಿರ್ಬೇಕು ನೀವು ಕಲ್ತೀರಿ. ಹ್ಞೂ ನಿಮಗೆ ನಾ ನಿಮ್ಮ ನಿಮ್ಮಿಷ್ಟಕ್ಕೆ ನೀವು ಖುಷಿ ಹೆಂಗಿರ್ಬೇಕು. ಸೊ ಈ ವ್ಯಕ್ತಿ ಬಂದರೆ ನಾನು ಜೀವನದಾಗ ಖುಷಿ ಇರ್ತೇನೆ. ಈ ವ್ಯಕ್ತಿ ನೀವು ಈಗ ಅಂತೀರಿ ಕರೆ ಬಾಯಿಲೆ ಏನಂತ, ಇಲ್ಲ ಅವ್ರು ಬರಲಿ ನನ್ನ ಖುಷಿ, ಹಾಗಿಲ್ಲ ಅವ್ರು ಬರ್ಬೇಕಂತ ಐತೆ ನಿಮಗೆ. ಬಟ್ ಹಂಗಂದು ನೀವು ನಿಮ್ಮ ಖುಷಿಗೆ ನಿಮ್ಮ ನಿಮ್ಮ ಬೌಂಡ್ರೀಸ್ ಒಳಗೆ ನೀವು ಆರಾಮದಿರಿ. ಯಾಕಂದ್ರೆ ತಿಳ್ಕೊಂಡಿರಿ ನೀವು ಜೀವನ ಅಂತಂದು ತಿಳ್ಕೊಂಡಿರಿ. ಮಿಸ್ ಮಾಡ್ಕೊತೀರಿ ಅವ್ರನ್ನ, ಅವ್ರನ್ನ ಇಷ್ಟಪಡ್ತೀರಿ, ಅದೆಲ್ಲ ಸೆಕೆಂಡರಿ. ಹ್ಞೂ ಅದೆಲ್ಲ ಸೆಕೆಂಡ್ರಿ. ಬಟ್ ನಿಮ್ಮನ್ನು ನೀವು ಹೆಂಗೆ ಇಟ್ಕೊಂಡಿರಿ, ಅವ್ರ ನೆನಪು ಅಂದ್ರೆ ಅವ್ರು ಬಂದಿಲ್ಲ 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 ಅಂತ ಅಳ್ಕೊಂತ ಕುಂತೀರಿ, ಹಂಗಿಲ್ಲ. ನಿಮ್ಮನ್ನು ನೀವು ನಿಮ್ಮನ್ನು ನೀವು ನೋಡ್ಕೊಳೋದು ಗೊತ್ತೈತೆ ನಿಮಗೆ. ನಿಮ್ಮದು ಹೆಂಗೆ ಖುಷಿ ಒಳಗೆ ಇರ್ಬೇಕು. ನಾನು ನನ್ನ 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 ಬೌಂಡ್ರೀಸ್ ಏನದಾವು, ನನ್ನ ಡ್ಯೂಟೀಸ್ ಏನದಾವು, ನನ್ನ ಕರ್ತವ್ಯ ಏನೈತಿ, ನಾ ಎದಕ್ಕೆ ಎಕ್ಸಿಸ್ಟ್ ಇದೀನಿ, ನನ್ನ ಜವಾಬ್ದಾರಿಗಳೇನದಾವು. ಈ ಈ ಪೈಲ್ ಸೆಲೆಕ್ಟ್ ಮಾಡೋ ವ್ಯೂವರ್ಸ್ ಸೊ ಮೆಚುರಿಟಿ ಐತೆ ಅನ್ಕೊತೀನಿ. ಸಿ ನಿಮ್ಮ ಇಂಟ್ಯೂಷನ್ಸ್ ನೀವು ಕೇಳೋದು ಕಲ್ತ್ಬಿಟ್ಟಿರ್ತೀರಿ. ಆ ವ್ಯಕ್ತಿ ನಿಮ್ಮ ಎದುರಿಗೆ ಬಂದಾಗ ನಿಮ್ಮ ಮನ್ಸಿಗೆ ಏನು ಅನ್ಸತ್ತಲ್ಲ ಅದನ್ನ ಮಾಡ್ತೀರಿ ನೀವು. ಅವ್ರು ಬಂದು ಅದನ್ನು ಹೇಳಿದ್ರೆ, ಅವ್ರು ಬಂದ್ರೆ ಈಗ ಇನ್ನೊಬ್ರು ಯಾರೋ ಬಂದು ಹೇಳಕ್ಕೆ ಹೋಕಾರ, ಇಲ್ಲ ಅವರು ಪಾಪ ಬಂದಾರಲ್ಲ, ಸಾರಿ ಕೇಳಕತ್ತಾರಲ್ಲ, ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡು, ಅವರನ್ನ ಕೇಳ್ಬೋದು, ಇನ್ನೊಬ್ರು ಯಾರು ನಿಮ್ಗೆ ಹೇಳ್ಬೋದು ಸುತ್ತಮುತ್ತ ಇದ್ದರು. ಬಟ್ ಇಲ್ಲ, ನೀವೇನು ಇಲ್ಲ, ನನ್ನ ಸ್ಟ್ಯಾಂಡ್ ನಾ ತೊಗೊತೀನಿ, ನನಗೆ ಗೊತ್ತು ನಂಗೆ ಏನು ಮಾಡಬೇಕು, ನೀವೇನೇ ಹೇಳ್ರಿ ಎಲ್ಲರದು ಕೇಳ್ತೀರಿ, ಲಾಸ್ಟಿಗೆ ನನಗೆ ಏನು ಅನ್ಸುತ್ತೆ ನಾ ಅದ ಡಿಸಿಷನ್ ತೊಗೊತೀರಿ ಅನ್ನೋಷ್ಟು ನೀವು ಮೆಚೂರ್ಡ್ ಆಗಿರಿ. ಗುಡ್.
ನೀವು ಹೀಲಪ್ ಹೆಂಗಾಗಿರಿ ಅಂದ್ರೆ ಭಾಳ ನೋವು ಪಟ್ಟಿರಿ. ಈ ಈ ಸ್ಟೇಜಿಗೆ ಬರ್ಬೇಕಂದ್ರೆ ಭಾಳ ಹೆಜ್ಜೆ ಸಣ್ಣ ಅಂದರೆ ಅಂತೀರಿ ಹಿಂಗೆ ಮೆಲ್ಲಗೆ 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 ಹೀಲಪ್ಪಾಗಿ ಇವತ್ತು ಈ ಸ್ಟೇಜಿಗೆ ಬಂದಿರಿ ನೀವು. ನಿಮ್ದು ಇಷ್ಟು ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ಒಂದು ಗೈಡೆನ್ಸ್ ತೊಗೊಂಡು ಅಥವಾ ನೀವು ಒಂದು ಸ್ಪಿರಿಚುವಲ್ ಲೆವೆಲಿಗೆ ಹೋಗಿ ಅರ್ಥ ಮಾಡ್ಕೊಂಡು ಸಿಚುವೇಶನ್ಸ್ ಅಂದ್ರೆ ಏನು, ಜೀವನ ಅಂದ್ರೆ ಏನು, ಹಾಂ ನೋವು ಪಟ್ಟಿರಿ, ಭಾಳ ಪಟ್ಟು ಇವತ್ತು ಮಾಗಿರಿ ಇವತ್ತು. ಸೊ ಈಗ ನಿಮ್ಮ ಬೌಂಡ್ರೀಸನ್ನು ನೀವು ಯಾರನ್ನೂ ಬಿಟ್ಕೊಳಂಗಿಲ್ಲ. ಅಂದ್ರೆ ನಿಮ್ಮನ್ನು ಹರ್ಟ್ ಮಾಡೋಕೆ, ಇನ್ನೊಂದು ಸಲ ನಿಮ್ಗೆ ನೋವು ಕೊಡೋಕೆ, ಇನ್ನೊಂದು ಸಲ ನಿಮಗೆ ಡಿಸ್ಟರ್ಬ್ ಮಾಡೋಕೆ, ನಿಮ್ಮ ಮೆಂಟಲಿ ಡಿಸ್ಟರ್ಬ್ ಮಾಡೋಕೆ ನೀವು you people are not ready. ಈ ಸಲ ನೀವು ಯಾರಿಗೂ ಬಿಡಲ್ಲ. ನಿಮ್ದು ಹಳೆಯ ನೆನಪುಗಳು ಅಥವಾ ಹಳೆಯ ಜನ ಯಾರು ಬಂದರೂ ನಿಮ್ಮನ್ನು ಈಗ ಡಿಸ್ಟರ್ಬ್ ಮಾಡೋಕೆ ನೀವು ಬಿಡಲ್ಲ. ಗುಡ್ ಹೇಳಿ, ನಿಮ್ಮ ಮೆಚುರಿಟಿ ಬಂದುಬಿಟ್ಟದ ನಿಮಗೀಗ, ಅವೇರ್ನೆಸ್ ಬಂದತ್ತೆ. Good, yeah very good. ಬರಲಿ ಅಂತೀರಿ ವ್ಯಕ್ತಿ, ಬರಲಿ ಅಂತೀರಿ, ಬರಬಾರ್ದಂತಿಲ್ಲ. ಯಾಕಂದ್ರೆ ಕೆಲವೊಂದು ಸಲ ಇರ್ತೈತಲ್ಲ, ಅದು ಬರಬೇಕು, ವ್ಯಕ್ತಿ ಯಾಕೆ ಬಿಟ್ಟು ಹೋದ್ರು, ಎಷ್ಟು ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಬಟ್ ಬಂದಾದ್ಮೇಲೆ ನಿಮ್ಮ ಅಂತರಾತ್ಮ ಕೇಳ್ಕೊಳ್ರಿ, ಅವಾಗ ನಿಮಗೆ ಆನ್ಸರ್ ಸಿಗ್ತಾವೆ. ಮ್ಯಾಮ್ ನಾವು ಹಂಗಿಲ್ರಿ ಹಂಗಿಲ್ರಿ ಅನ್ಬೇಡಿ, ನಿಮ್ಮ ಅಂತರಾತ್ಮ ಪೂರ ಕೇಳ್ಕೊಳ್ರಿ. ಅಥವಾ ನೀವು ನೀವತ್ತು ಹಿಂಗಿದ್ರಿ ಅಂದ್ರೆ ನಾಳೆ ಅವ್ರು ನಿಮ್ಮ ವ್ಯಕ್ತಿ ಬಂದಾಗ ಎನರ್ಜಿ ಇರ್ತೈತಿ, ಇದನ್ನು ಸೇವ್ ಮಾಡಿ ಇಟ್ಕೊಳ್ರಿ. ಡಿಟ್ಯಾಚ್ಮೆಂಟ್ ಬಂದುಬಿಟ್ಟಿರ್ತಾರೆ ನಿಮ್ಗೆ. ಅವ್ರ ಜೊತೆಗೆ ಎಷ್ಟು ಅಟ್ಯಾಚ್ಮೆಂಟ್ ಇತ್ತಲ್ಲ ನಿಮ್ಗೆ, ಅವ್ರು ಒಂದು ಹಿಂಗೆ ಏನಂತೀರಿ ಒಂದು ಅವ್ರು ನನಗೆ ಬಿಟ್ಟಿರೋಕೆ ಆಗಂಗಿಲ್ಲಪ್ಪ ಅನ್ನೋದು ಒಂದು ಪರಿಸ್ಥಿತಿ ಇತ್ತು ನಿಮ್ಗೆ. ಬಟ್ ಈಗಿಲ್ಲ, ಫುಲ್ ಡಿಟ್ಯಾಚ್ ಆಗಿರಿ ನೀವು. ಡಿಟ್ಯಾಚ್ಮೆಂಟ್ ಅಂದ್ರೆ ಇವ್ರು ಬೇಕೇ ಬೇಕು ಅನ್ನೋದು ಇರ್ತೈತಲ್ಲ, ಅದೊಂಥರ ಅವ್ರು ಒಂಥರ ಚಟ ಆದಾಗಿದ್ರು ಅಂದ್ಕೊಳ್ಳೋಣ, ನಾ ಅದಕ್ಕೆ ಹಂಗೆ ವರ್ಡ್ ಅನ್ನೋದು ಇಲ್ಲ, ಅವ್ರು ಅವ್ರು ಇಲ್ದಂಗೆ ನಾ ಜೀವನ ಮಾಡಬಲ್ಲೆ, ಒಂಥರ ಅಡಿಕ್ಷನ್ ಅವ್ರು ನಿಮಗೆ. ಇವತ್ತು ನಾ ಚಹಾ ಕುಡಿಲಿಲ್ಲ ಅಂದ್ರೆ ನಮ್ಗೆ ಇವತ್ತು ಕೆಲಸ ಮಾಡೋಕ್ಕಾಗಲ್ರಿ ಅಂತಾರೆ ಒಬ್ಬೊಬ್ರು. ನಾವು ಕುಡಿಲಿಲ್ಲ ಅಂದ್ರೆ ನಿದ್ದೆ ಬರಲ್ರಿ ಅಂತಾರೆ, ಕುಡಿಲ್ಲ ನಮ್ಗೆ ಕೆಲಸ ಮಾಡಲ್ರಿ ಅಂತ ಹಿಂಗೆ ಅದು ಹೆಂಗೆ ಚಟ, ಹಂಗೆ ಈ ವ್ಯಕ್ತಿ ಇಲ್ಲ ನನ್ನ ಜೀವನ ಆಗಲ್ಲ ಅಂತ ನೀವು ಅನ್ಕೊ ಅನ್ ಇತ್ತು ನಿಮ್ಮ ಪರಿಸ್ಥಿತಿ. ಬಟ್ ಹೀಲಪ್ಪಾಗಿರಿ, ಚೆನ್ನಾಗಿ ಹೀಲಪ್ಪಾಗಿರಿ, ಗುಡ್. ನಿಮ್ಮ ಪವರ್ ನಿಮ್ದು ಏನಿತ್ತು, ನಿಮ್ಮ ಫ್ರೀಡಮ್ ಏನಿತ್ತು ಅದನ್ನೆಲ್ಲ ಭಾಳ ಕಷ್ಟಪಟ್ಟು ನೀವು ಅದನ್ನು ಅರ್ನ್ ಮಾಡ್ಕೊಂಡಿರಿ. ಈಗ ಅದನ್ನು ಯಾರೂ ಡಿಸ್ಟರ್ಬ್ ಮಾಡೋಂಗಿಲ್ಲ ನನಗೆ. ನೀವು ಬರಂಗಿದ್ರೆ ನೆಟ್ಟಗಿರ್ಬೇಕು ಚಂದಾಗೆ, ನಿಮ್ಮ ಕಂಡೀಷನ್ ಹಾಕ್ತೀರಿ ಹಿಂಗೆ. ಇಲ್ಲ ಬಂದಿಯಲ್ಲ ಆತಲ್ಲ, ಮಾತಾಡ್ಸಿದಲ್ಲ ಆತು, ಓಕೆ, ನ ಹೋಗಿ ಹೋಗಂಗಿದ್ರೆ ಹೋಗ್ಬೋದು. ಇಂಥ ಮನಸ್ಥಿತಿಗೆ ಬಂದಿರಿ ನೀವು, ಬರ್ತೀರಿ ನೀವು ಯಾವಾಗ.
ಸಿ ಬರ್ತಾರೆ ಅವ್ರು, ಬರಂಗಿಲ್ಲ ಅನ್ನಂಗಿಲ್ಲ. ಅಂದರೆ ನೀವು ನಿಮ್ಮ ಜ ವಾಪಸ್ ಬಂದುಬಿಡ್ತೀರ. ಅಂದ್ರೆ ನೀವು ಹೆಂಗೆ ಎಲ್ಲಿ ಮಟ್ಟ ಇವ್ರ ಜೊತೆಗೆ ಎಲ್ಲಿ ಮಟ್ಟ ಟ್ರಾವೆಲ್ ಮಾಡಿದ್ರಿ, ಅಲ್ಲಿ ಏನೇನು ತ್ರಾಸ ಆತು ನಿಮ್ಗೆ, ಏನೇನು ಕಾಟ, ವಾಪಸ್ ನೀವು ಹೆಂಗಿದ್ರಿ ಹಂಗೆ ಬಂದುಬಿಟ್ರಿ. ನೀವು ಮೊದಲು ಹೆಂಗಿದ್ರಿ ಹಂಗೆ ಆಗ್ಬಿಟ್ಟಿರಿ ನೀವು. ನೀವು ಹಳೇದೆಲ್ಲ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಹಳೇದೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಕುಂದ್ರ ಅಷ್ಟು ನಿಮ್ಗೆ ಇಲ್ಲ. ಈಗೆಲ್ಲ ನಿಮಗೆ ಗೊತ್ತಾಗ್ಬಿಡ್ರಿ ಜೀವನ ಅನ್ನೋದು ಏನಂತಂದು. ಈ ಫೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ, ಇದು ಈ ಕ್ರಿಸ್ಟಲ್ನ ರೂಬಿ ಅಥವಾ ಕೆಂಪು ಕಲರ್ ಹಳ್ಳ ಅಂತ ಏನಾರು ಅಂದ್ಕೊಂಡಿರ್ತಕ್ಕ ಸ್ಟೋನ ಭಾಳ ಅಂದರೆ ಮೆ ಆಧ್ಯಾತ್ಮಿಕ ಜೀವನೊಳಗೆ ಭಾಳ ಚೆನ್ನಾಗಿ ಕಲ್ತೀರಿ ನೀವು. ಈಗ ವಿಚಾರ ಮಾಡಿ ಮಾತಾಡೋದು ಕಲ್ ಎಮೋಷ್ನಲಿ ಇಲ್ಲ, ನೀವೀಗ ಪ್ರಾಕ್ಟಿಕಲಿ ಮಾತಾಡೋದು ಕಲ್ತೀರಿ. ಅಂದರೆ ಇಷ್ಟು ದಿನ ಏನು ಮಾಡ್ತಿದ್ರಿ, ಮನಸ್ಸು ಏನು ಹೇಳ್ತೈತೆ ಅದನ್ನು ಕೇಳ್ತಿದ್ರಿ. ಮನಸ್ಸು ಎಮೋಷ್ನಲ್ ಅಲ್ಲ, ಭಾವನೆ ಭಾಳ ಇರ್ತೈತೆ ಅದ್ರಾಗ. ಈಗಿಲ್ಲ, ತಲೆಗೆ ತಲೆ ನಿಮ್ಮ ಬುದ್ಧಿ ಏನು ಹೇಳ್ತೈತಲ್ಲ ಅದನ್ನು ಮಾಡ್ತೀರಿ ನೀವೀಗ. ಯಾಕಂದರೆ ಅಷ್ಟು ನಿಮ್ಮ ಪಾಠ ಕಲಿಸ್ತದೆ ಜೀವನ, ತಪ್ಪಿಲ್ಲ. ಭಾಳ ಪ್ರೊಟೆಕ್ಟಿವ್ ಆಕಿರಿ ನಿಮ್ಮ ಬಗ್ಗೆ ನೀವು ಭಾಳ ಪ್ರೊಟೆಕ್ಟಿವ್ ಆಕಿರಿ. ನಾ ಹೇಳಿದ್ನಲ್ಲ ಇಷ್ಟೊಂದಂಗೆ ಯಾರನ್ನೂ ನೀವು ಬಿಡಂಗಿಲ್ಲ. ಈಗ ಈ ಸಲ ವಿಚಾರ ಮಾಡಿ ನಾನು ಡಿಸಿಷನ್ ತೊಗೊತೇನೆ ಅನ್ನೋ ಮಟ್ಟಿಗೆ ನೀವು ಬಂದಿರ ನೋಡ್ರಿ. ಗುಡ್. ಇಲ್ಲ ನಾನು ಇನ್ನೊಬ್ರನ್ನ ಯಾರನ್ನ ಕೇಳ್ತೇನೆ, ನಾನು ಇನ್ನೊಬ್ರನ್ನ ಯಾರನ್ನ ವಿಚಾರ ಮಾಡಿ ನಿಮ್ಗೆ ಆನ್ಸರ್ ಹೇಳ್ತೇನೆ ಅಂತ ಹೇಳ್ತೀರ ಅವಾಗ. So this is the reading for today. Helpful ಆತು ಅನ್ಕೊತಾನೆ ಇದು ರೀಡಿಂಗ್, ಒಂದು ಸ್ಪೆಷಲ್ ರೀಡಿಂಗ್ ಅನ್ ಇದು ಇವತ್ತು. ಮೋಸ್ಟ್ಲಿ ಈ ಥರದ್ದು ಯಾರು ರೀಡಿಂಗ್ ಮಾಡಿಲ್ಲ ಅನ್ಕೊತಾನೆ. ನನಗೂ ದಿನಾನು ಕರೆಂಟ್ ಫೀಲಿಂಗ್ಸ್ ಅದನ್ನು ಕಾಂಟ್ಯಾಕ್ಟ್ ಮಾಡಿ ಮಾಡಿ ಇವತ್ತು ಏನೋ ಟಕ್ ಅಂತ ಹೊಳಿತು, ಎಲ್ಲರಿಗೂ ಹೆಲ್ಪ್ ಆತು ಅನ್ಕೊತಾನೆ. ಇದು ಯಾರ್ಯಾರಿಗೆ ಹೆಲ್ಪ್ ಆಗೈತಲ್ಲ ಎಲ್ಲರೂ ಕಮೆಂಟ್ಸ್ ಮಾಡಿರಿ. Okay, so thank you for watching. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಹಾಂ, ಏನಾದರೂ ಅಪಾಯಿಂಟ್ಮೆಂಟ್ ಬೇಕಂದ್ರೂ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Okay, thank you, have a great day.